ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ?
ದೇವಸ್ಥಾನ ಪೂರ್ವಭಾವಿ ಸಭೆ ಎಷ್ಟೊತ್ತಿಗೆ ಕರೆದಿದ್ದಾರೆ? ಪೂರ್ವಭಾವಿ ಸಭೆ ಎಲ್ಲಿ DC ನೇತೃತ್ವದಲ್ಲಿ ಕರೆದಿರ ಒಂದಾದ್ರು ನಮಗೆ ಒಂದು ಅಧ್ಯಕ್ಷತೆ ಆದ್ಮೇಲೆ ಒಂದು ಮಿನಿಸ್ಟರ್ ಇಲ್ಲ, ಈ ಜಿಲ್ಲಾಧಿಕಾರಿಗಳು ಕರಿಬೇಕಲ್ವಾ? ಜಿಲ್ಲಾಡಳಿತ ಎಲ್ಲಿ ಕರೆದಿರ ನಮಗೆ ಪೂರ್ವಭಾವಿ ಸಭೆ? ಮಿನಿಸ್ಟರ್ ಇದ್ದಾಗಲ್ಲ, ಮಿನಿಸ್ಟರ್ ಮುಂಚೆ ಹೋದ ವರ್ಷ ಕರೆದಿಲ್ವಾ? ಹೋದ ವರ್ಷ, ಕಳೆದ ವರ್ಷ ಮುಂಚೆನೆ ಕರೆದಿದ್ರಿ. ಜಿಲ್ಲಾಧಿಕಾರಿಗಳು ಜಿಲ್ಲಾ ಮಂತ್ರಿಗಳಿಂದ ಹಿಂದೆ ಕೂಡ ಕರೆದಿದ್ರಿ ಮುಂಚೆನೆ, ಆಮೇಲೆ ಜಿಲ್ಲಾ ಮಂತ್ರಿಗಳು ಕರೆದಿರೋದು. ಈ DC ಒಂದಿನ ಕರೆದ್ರೇನ್ರಿ? ಬಿಡಿ, ಉತ್ತರ ಕೊಡಕ್ ಬರ್ತಾರೆ ಮೇಡಮ್. ಈಗ ನಾನು ಇವ್ರ ಹತ್ರ ಉತ್ತರ ಕೊಡಕ್ ಆಗ್ತಾ ಇಲ್ಲ. ನನಗೆ ನಾನು 4 ಪ್ರಶ್ನೆ ಕೇಳಿದ್ದೀನಿ, ಪ್ರಶ್ನೆಗಳಿಗೆ ಉತ್ತರ ಕೊಡ. ಆಯ್ತು, 4 ಪ್ರಶ್ನೆಗಳಿಗೆ ನನ್ನ ಹಕ್ಕುಚ್ಯುತಿ ನಿಮ್ಮ ಮೇಲೆ ಹಾಕ್ಲಾ ಹಂಗಾರೆ? ಹಕ್ಕುಚ್ಯುತಿ ಹಾಕ್ತೀನಿ, ಅಧಿವೇಶನ ಇದೆ ಈಗ, ನಾನು DC ಮೇಲೆ ಹಾಕ್ಬೇಕಾ?
ಉದ್ಘಾಟನೆ ದಿನ ಮಾಡಿದ್ರೆ ಸರಿ ಆಗೋದು.
ಮುಚ್ಕೊಂಡಿದ್ದಾರೆ ಇವರು.
ಬೇಕು ಬರಲೇಬೇಕು, ಬರಲೇಬೇಕು, DC ಬರಲೇಬೇಕು, ಬರಲೇಬೇಕು, DC ಬರಲೇಬೇಕು, ಬರಲೇಬೇಕು, DC ಇಲ್ಲಿಗೆ ಬರಲೇಬೇಕು.
ತಲೆನೂ ಹಾಕಲ್ಲ. ನಿಮ್ಮ ಅಭಿನಂದನೆ ಕಾರ್ಯಕ್ರಮ ಮಾಡ್ತಾರಲ್ಲ, ಅವತ್ತು ಬಂದು ನಾನು ಒಬ್ಬನೇ ಹೋಗಿ ಸ್ಟ್ರೈಕ್ ಕೊಡ್ತೀನಿ ಅವತ್ತು.
ಹಾಸನಾಂಬ ಉಂಡಿ ದುಡ್ಡು ತಿನ್ನುವಂತ ಮಾರುತಿಗೆ, ಹಾಸನಾಂಬ ದಿಬ್ಬಿ ದುಡ್ಡು ಹೊಡೆಯುವಂತ ಮಾರುತಿಗೆ, ಹಾಸನದ ಉಂಡಿ ದುಡ್ಡು ಹೊಡೆಯುವ ಮಾರುತಿಗೆ.
ಸೂಟ್ ಕೇಸ್ ಇದ್ರು ಕೊಡಿ.
ಈಗ ಬೇರೆ ಅವ್ರಿಗೆ ತೊಂದರೆ ಆಗುತ್ತೆ ಹೇಳ್ಬೇಕು.
ಗೌಡರ ಗೌಡ, ಗೌಡರ ಗೌಡ, ಕುಮಾರಣ್ಣಂಗೆ, ಕುಮಾರಣ್ಣಂಗೆ, ನಿಖಿಲಣ್ಣಂಗೆ, ರೇವಣ್ಣ ಸಾಹೇಬ್.
ನಮ್ಮದ ನಮ್ಮದು ನಮ್ಮದ ನಮ್ಮದು ಮಾತಾಡಿ
ಏನು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಗೊತ್ತಿದೆ.
ಈಗ ತಮ್ಮ ಮಾಧ್ಯಮದಲ್ಲೇ VVC ಚಾನಲ್ಲೇ ಬರೆದಿದ್ರು, ಶಾಸಕರು ತಾಯಿ ಹೃದಯ, ಇಂಥ ತಾಯಿ ಹೃದಯ ಒಳ್ಳೇದಾಗಲ್ಲ ಕೆಲವು ವಿಚಾರದಲ್ಲಿ ಅಂತ ಬರೆದಿದ್ರು.
ನಮ್ಮ
ನಾನು ಕೂಡ ನಿನ್ನೆ ಕುಮಾರಣ್ಣವ್ರು ಇದ್ದಂಥ ಸಂದರ್ಭದಲ್ಲಿ ನಾವು ಕೂಡ ಅವ್ರಿಗೆ ಅವರಿದ್ದಾಗ ನಾವು ಪ್ರತಿಭಟನೆ ಮಾಡಬಾರ್ದು ಅಂತ ಹೇಳಿ ನಿನ್ನೆ ಅವರೆಲ್ಲ ನಮ್ಮ ಶಾಸಕರನ್ನೆಲ್ಲ ಕೂಡ ಜೊತೆ ಮಾತಾಡಿ ನಿನ್ನೆ ಅವ್ರು ಹೋದರು. ಇವತ್ತು ನಾವು ಕೂಡ ಎಲ್ಲ ನಮ್ಮ ಎಲ್ಲೋ ಒಂದು ಕಡೆ ನಮಗೂ ಕೂಡ ಭಾಳ ಮನಸ್ಸಿಗೆ ನೋವಾಗಿರೋದ್ರಿಂದ ಇವತ್ತೆಲ್ಲ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಜಿಲ್ಲಾಧಿಕಾರಿಗಳು ಈ ವಿಚಾರದಲ್ಲಿ ನಮಗೆ ಸ್ಪಷ್ಟನೆಯನ್ನು ಕೊಡಬೇಕು. ಯಾಕೆ ನಮಗೆ ಕುಮಾರಣ್ಣವ್ರಿಗೆ ಅಗೌರವ ತಂದಿರೋದ್ರಿಂದ ಸ್ಪಷ್ಟನೆ ಕೊಡೋ ತನಕ ನಾವು ಯಾರು ಕೂಡ ಇಲ್ಲಿಂದ ಅಲ್ಲಾಡಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಇನ್ನು ಜಿಲ್ಲಾಧಿಕಾರಿಗಳು ಬಂದಿಲ್ಲ, ಇನ್ನೂ ಬಂದಿಲ್ಲ. ಮಾರುತಿಯವರು ನಾನು ಆಡಳಿತಾಧಿಕಾರಿ, ನಾನು ಉತ್ತರ ಕೊಡ್ತೀನಿ ಅಂತ. ಅದು ನಾವೆಲ್ಲ ಒಂದು ಕಡೆ ನಮ್ಮ ಪ್ರಶ್ನೆಗಳಿಗೆ ಉತ್ತರನೂ ಕೊಡ್ತಾ ಇಲ್ಲ, ಕೇಳ್ಕೊಂಡು ಹೇಳ್ತೀವಿ ನಮ್ಮ ಸಂಬಂಧಪಟ್ಟವ್ರನ್ನ ಅಂತಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳನ್ನ ಕರೀರಿ ಅಂತ ಅವ್ರು ನಾವು ಕೂಡ ಅವ್ರಿಗೆ ಹೇಳಿದ್ವಿ. SP ಅವರು ಹೇಳ್ತಾರೆ, ನಾವು ಜಿಲ್ಲಾಧಿಕಾರಿ ಹತ್ರ ಮಾತಾಡ್ತೀವಿ.
ಅವರೇನು ಮಾಡ್ತಾರೆ ಪಾಪ.